Hello guys, welcome to my vlog. Friends, ಇವತ್ತು ವೀಕೆಂಡ್ ಆಗಿರೋದ್ರಿಂದ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಮನೆಗೂ ಗೆಸ್ಟ್ ಬಂದಿದ್ದರು, ಸೊ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನದ ವ್ಲಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೇನು ಬಿರಿಯಾನಿ ಕೂಡ ರೆಡಿ ಆಯಿತು. ಹಾಗೆ ನಾನೊಂದು ರ್ಯಾಕ್ ತರಿಸಿದ್ದೆ, ಇದೊಂದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಎಲ್ಲ ದೊಡ್ಡ ಬಾಕ್ಸ್ ಎಲ್ಲನೂ ಇಟ್ಕೊಳ್ಬೋದು ಇದ್ರ ಮೇಲೆ, ಕೌಂಟರ್ ಟಾಪ್ ಮೇಲೆ.
ಈ ಓಡ್ಬಾ ಓಡ್ಬಾ ಓಡ್ಬಾ, ಕ್ಲಿಪ್ ಹಾಕಂತೀಯ ಚಾರು? ಹ್ಞೂ ಕೊಡಿಲಿ ಅಮ್ಮಂಗೆ, ಕೊಡಿಲಿ ಅಮ್ಮಂಗೆ, ಕೊಡ್ಬಾ ಇಲ್ಲಿ. ಹ್ಞೂ ಕೊಡು ಕೊಡು ಅಮ್ಮಂಗೆ ಕೊಡು ಇಲ್ಲಿ, ಅಮ್ಮಂಗೆ ಕೊಡ್ಬಾ ಇಲ್ಲಿ ಕ್ಲಿಪ್ಪು. ಓಹೋ, ಹಿಂಗ ನಿಮ್ಮದು ಡೆಲಿವರಿ? ಹ್ಞೂ ಕೊಡಿ. ಹ್ಞೂ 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 ಕೈ ಹಿಡ್ದು ಕ್ಲಿಪ್ ಕೊಡ್ತಾ ಇದ್ದಾನೆ ನನ್ನ ಬ್ಯೂಟಿಫುಲ್ ಮಗ. ತಿರ್ಗಾ ಅಲ್ಲೇ ಇಡಬೇಕಂತೆ, ಹಂಗೆಲ್ಲ ಮಾಡಿ ಆಮೇಲೆ ವಾಪಸ್ ಕೊಡ್ತಾನೆ. ಸೌಂಡ್ ಬರುತ್ತಲ್ಲ, ಅದಕ್ಕೆ ಇಷ್ಟಪಡ್ತಾನೆ. ಕೊಡು ಚಾರು, ಚಾರು ಮಿಸ್ಟರ್ ಚಾರ್ವಿಕ್ ಕೊಡಿ. ಜ್ವರ ಹೊಡೆದು ಬರೀ ಒಂದು ಕಣ್ಣು ಮಾತ್ರ ತಗ್ಲಾಕೊಂಡು ಕೂತಿದೆ. ಕೊಡಿ ಇಲ್ಲಿ, ಮಖ ತುಂಬ ಕಣ್ಣೇ ಕೂತಿದೆ ಇವಾಗ. ಹ್ಞೂ ಎತ್ಕೊಡು ಎತ್ಕೊಡು.
ಚಾರ್ವಿಕ್ is eating. ಹಿಂಗೆ ತಗೊಂಡು ಇಕೋ ಇಕೋ ಹಾ ತಗೊಂಡು ಆ ಯೇ
ಸೋರೈತೈತೆ ತುಟಿಯಿಂದ.
ಹಿಂಗೆ ತಗೊಂಡು
ಯೇ good boy,
ಹಿಂಗೆ ಇಟ್ಕೊಂಡು
very good ಬಂಗಾರಿ, ಕಲ್ತ್ಬಿಡ್ತು. ನಾಚಿಕೆ ಆಗೈತೆ ನನ್ನ ಚಾರಿಗೆ. ಹಾಂ,
ನೆನ್ನೆನೇ ಆಯಿತಾ ಮಲೆ ಮಹದೇಶ್ವರನ ದೇವ್ರನ್ನ ಕರೆಸಿದ್ರು, ಅದನ್ನು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಅದನ್ನ ನೋಡ್ಬಿಟ್ಟು ನನ್ನ ಮಗ ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ದ.
ಸಾಕ್ವೆ ಇವತ್ತೇನು ಮಳೆ ಮೇಲೆ ಇಷ್ಟ ಆಗ್ಬಿಟ್ಟೈತೆ. ಹ್ಞೂ, ಅಲ್ಲಿ ತೆಗಿತವ್ರೆ ಅಂತ ಗೊತ್ತು.
Bye friends, bye bye friends,
ಅಲ್ಲೋಡ ನೋಡ್ತಾರೆ. second ಕೊಡು.
ಹೆಂಗೆ ಚಾರು ಮಾಡ್ತಾರ ನೀನು?
ಎಲ್ಲ ಗೊತ್ತು, ಫೋಟೋ ತೆಗಿತಾವಳೆ ಅಂತ.
bye friends.
ನಮ್ಮಮ್ಮನ ಬಳೆ ಇಟ್ಕೊಂಡು ಅದನ್ನು ಹಾಕ್ಕೊಂಡು ಎಲ್ಲ ಆಟ ಆಡ್ತಾಯಿದ್ದ. ಆಮೇಲೆ ನಮ್ಮಮ್ಮ ನಿಂತಿರೋದು ನೋಡಿ ಎತ್ಕೋನ ಎತ್ಕೋ ಎತ್ಕೋ ಅಂತ ಆಟ ಮಾಡ್ತಾಯಿದ್ದ. ಅದಕ್ಕೆ ನಾನು ನಿಂತಿರೋದು ನೋಡಿದ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮನೂ ಎತ್ಕೊಂಡ್ರು. ಹಾಗೆ ಇದು ನೆಕ್ಸ್ಟ್ ಡೇ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಸ್ವಲ್ಪ ಹೊರಗಡೆ ಹೋಗ್ಬೇಕಾಯ್ತು ಅಜ್ಜಿ ನೋಡೋದಕ್ಕೆ, ನಮ್ಮ ಮುತ್ತಜ್ಜಿನ ಅಂದ್ಬಿಟ್ಟು. ಹಾಗೆ ಎಲ್ಲ ಹೇರ್ ವಾಶ್ ಮಾಡ್ಕೊಂಡು ಮೇಲ್ಗಡೆ ಟೆರೆಸ್ಗೆ ಎಲ್ಲ ಒಣಗಿಸ್ಕೊಳ್ಳೋಣ ಅಂತ ಬಂದೆ ಕೂದಲನ್ನ. ಹಾಗೆ ವಾಲ್ನಟ್ಸ್ನ ನಾನು ಸ್ವಲ್ಪ ಬಿಸಿಲಿಗೆ ಹಾಕಿದ್ದೆ, ವಾಟುಳ ಎಲ್ಲ ಆಗ್ತಾಯಿತ್ತು ಅಂದ್ಬಿಟ್ಟು. ಸ್ವಲ್ಪ ಪಕ್ಷಿಗಳು ಎಲ್ಲ ತಿನ್ಕೊಂಡು ಹೋಗಿದ್ದಾವೆ, ಇಲ್ಲಿ ಪಿಜನ್ಸ್ ಜಾಸ್ತಿ. ಸೊ ಎಲ್ಲ ಹೂನು ಸ್ವಲ್ಪ ತಿನ್ಕೊಂಡು ಹೋಗಿದ್ದಾವೆ. ಆರಲಿ ಅಂತ ಬಿಸಿಲಿಗೆಲ್ಲ ಒಣಗಲಿ ಅಂದ್ಬಿಟ್ಟು ಇಟ್ಟಿದ್ದೆ, ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಡ್ರೈ ಫ್ರೂಟ್ಸ್ಗೆ ಹೇಗೆ ಹುಳ ಬರ್ದಲೇ ಇರೋ ಥರ ತಡೆಯೋದು ಅಂತ ನಿಮ್ಗೇನಾದರೂ ಟಿಪ್ಸ್ ಗೊತ್ತಿದ್ದರೆ ಪ್ಲೀಸ್ ನನ್ನ ಜೊತೆ ಶೇರ್ ಮಾಡಿ. ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ, ತಣ್ಣೀರಲ್ಲಿ ಮುಟ್ಟಲ್ಲ ಏನಿಲ್ಲ, ಗ್ಲಾಸ್ ಬಾಕ್ಸಲ್ಲೇ ಹಾಕಿಟ್ಟಿದ್ದಿದ್ದು, ಬಟ್ ಅಂದರೂ ಆಗಿಬಿಟ್ಟಿದೆ, ಯಾಕೆ ಅಂತಲೇ ಗೊತ್ತಿಲ್ಲ. ಸೊ ನಿಮಗೆ ಯಾರಿಗಾದ್ರೂ ಟಿಪ್ಸ್ ಗೊತ್ತಿದ್ದರೆ ಶೇರ್ ಮಾಡಿ. ಹಾಗೆ ನನ್ನ ಪಾಟ್ಸಲ್ಲೆಲ್ಲ ಗಿಡಗಳಂತೂ ಬಂದವರೆಲ್ಲ ಇದು ದೊಡ್ಡ ಪಾತ್ರೆ ಗಿಡ ಒಂದು ಎಲೆನೂ ಬಿಡ್ತಾ ಇಲ್ಲ, ನಮಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಒಂದು ಬೋರ್ಡ್ ಥರನೂ ಬರೆದಾಕಿದ್ದೀನಿ, don't touch my plants ಅಂತ ಅಂದ್ಬಿಟ್ಟು. ಇನ್ನೇನು ಮಾಡೋಕ್ಕಾಗಲ್ಲ, ಯಾರು ಬರ್ತಾರೆ ಏನೂ ಇಲ್ಲ, ತುಂಬ ಟೆನೆಂಟ್ಸ್ ಇದ್ದಾರೆ ಇಲ್ಲಿ, ಏನು ಅಂತಲೂ ಗೊತ್ತಾಗೋದಿಲ್ಲ. ಕೆಲವೊಂದು ಸೊಪ್ಪು ಅದಾಗದೇ ಉಟ್ಕೊಂಡಿವೆ, ಮತ್ತು ಹೈಬಿಸ್ಕಸ್ ಪ್ಲ್ಯಾಂಟು ಅದೆಲ್ಲ ಇನ್ನೂ ಪಾಟ್ಗಳೆಲ್ಲ ತಂದಿಲ್ಲ, ತರಬೇಕು. ನನ್ನ ತಂಗಿ ತರಿಸಿರೋದು ಅದೆಲ್ಲ. ಮತ್ತು ಇದು ಡಬಲ್ ಕಲರ್ ರೋಸು, ಒಂದು ಸತಿ ಪಿಂಕ್ ಒಂದು ಸತಿ ರೆಡ್ ಆ ಥರ ಬಿಡುತ್ತಿದು ಪ್ಲ್ಯಾಂಟಲ್ಲಿ. ಅದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನೊಂದು ಪಾಟ್, ಖಾಲಿ ಪಾಟಲ್ಲಿ ಅದಕ್ಕೆ ಕಬ್ಬೆಲ್ಲ ಹಾಕಿದ್ದೀವಿ, ನೋಡಬೇಕು ಅದು ಬರುತ್ತೋ ಇಲ್ವಾ. ಹಾಗೆ ಪಪಾಯ ಸೀಡ್ಸು ಕೂಡ ಎಲ್ಲ ಹಾಕಿದ್ದೆ, ನೋಡೋಣ ಬರ್ಬೋದಾ ಹೆಂಗೆ ಅಂತ ಚೆಕ್ ಮಾಡಬೇಕು. ಆಮೇಲೆ ಎಲ್ಲ ರೆಡಿ ಆಗಿಬಿಟ್ಟು ನಾನು, ರಾಘು, ಆಮೇಲೆ ಅಮ್ಮ, ಪಾಪು ಎಲ್ಲ, ಪಾಪುನ ತೋರಿಸಿರ್ಲಿಲ್ಲ ಅದನ್ನ ಅವ್ನು ಹುಟ್ಟಿದಾಗಿಂದ ಅಲ್ಲಿ ಹೋಗೋಕ್ಕಾಗಿರಲಿಲ್ಲ ಸಮ್ ರೀಸನ್ಸಿಂದ. ಇವಾಗ ಹೋಗಿದ್ವಿ, ಅಜ್ಜಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಾಗೆ ನೋಡ್ಕೊಂಡು ಬರಂಗಾಗುತ್ತೆ ಅಂತ ಅಂದ್ಬಿಟ್ಟು ಹೊರಟ್ವಿ. ಪಾಪುನ ತೋರಿಸಿ ಅಪ್ ಅಜ್ಜಿಗೂ ತುಂಬ ಖುಷಿ ಆಯಿತು. ದೃಷ್ಟಿ ತೆಗೀರಿ ಅಂತ ಎಲ್ಲ ಹೇಳ್ತಾಯಿದ್ರು, ಚೆನ್ನಾಗಿದ್ದಾನೆ ಪಾಪು ಅಂತ ಎಲ್ಲ ಅಂದ್ಬಿಟ್ಟು ಅವನ ಜೊತೆ ಎಲ್ಲ ಮಾತಾಡಿಸ್ಕೊಂಡು ಹಾಗೆ ನಾವು ಮನೆಗೆ ಹೊರಟ್ವಿ. ಸೊ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, ಧನ್ಯವಾದ.